ಚಾಮರಾಜನಗರದಲ್ಲಿ ಕ್ರಿಸ್ಮಸ್ ಸಂಭ್ರಮ, ಮಧ್ಯರಾತ್ರಿ ಕ್ರೈಸ್ತರಿಂದ ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ. ಎಸ್ಆರ್ ಚಾಮರಾಜನಗರ ಜಿಲ್ಲಾದ್ಯಂತ ಕ್ರಿಸ್ಮಸ್ ಸಂಭ್ರಮ ಮನೆ ಮಾಡಿದೆ. ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ರಾತ್ರಿ ಚರ್ಚ್ಗಳಲ್ಲಿ ಗೋದೋಳಿ ನಿರ್ಮಿಸಿ ಬಾಲ ಯೇಸು ಪ್ರತಿಮೆಯನ್ನ ಇಟ್ಟು ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಸಾಮೂಹಿಕ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಕ್ರೈಸ್ತ ಧರ್ಮದವರು ಕ್ರಿಸ್ಮಸ್ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ವಿದ್ಯುತ್ ಬೆಳಕಿನಿಂದ ಕಂಗೊಳಿಸ್ತಾ ಇರುವ ಚರ್ಚ್ಗಳು ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ಚರ್ಚ್ಗಳನ್ನು ಸ್ವಚ್ಛಗೊಳಿಸಿ ವಿದ್ಯುತ್ ದೀಪಗಳನ್ನು ಶೃಂಗರಿಸಲಾಯಿತು. ಸಿ ಅಂತೋಣಪ್ಪ ಅವರಿಂದ ಕ್ರಿಸ್ಮಸ್ ಸಂದೇಶವನ್ನ ನೀಡಿದ್ದಾರೆ. ಚಾಮರಾಜನಗರ ಬಿ ರಾಚಯ್ಯ ಜೋಡಿ ರಸ್ತೆಯಲ್ಲಿರುವ ಸಂತ ಪೌಲರ ದೇವಾಲಯದ ಧರ್ಮಗುರುಗಳಾದ ಸಿ ಅಂತೋಣಪ್ಪ PrajaPower Tv ಮಾತನಾಡಿ, ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ಸಂತ ಪೌಲರ ದೇವಾಲಯವನ್ನ ವಿದ್ಯುತ್ ದೀಪಾವಳಿಗಳಿಂದ ಅಲಂಕರಿಸಿ ರಾತ್ರಿ ಗೋದೋಳಿ ನಿರ್ಮಿಸಿ ಬಾಲಯೇಸು ಪ್ರತಿಮೆಯನ್ನ ಇಟ್ಟು ಪೂಜೆ ಮಾಡಿ ಬೆಳಗ್ಗೆ ರಾತ್ರಿ ವಿಶೇಷ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ರಾತ್ರಿ ಗೋದೋಳಿ ನಿರ್ಮಿಸಿ ಬಾಲಯೇಸು ಪ್ರತಿಮೆ ಸ್ಥಾಪಿಸಿ ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು ಎಂದರು. ಕ್ರಿಸ್ಮಸ್ ಹಬ್ಬವನ್ನ ಒಳಿತಿನ ಗೆಲುವಿನ ಸಂಕೇತವಾಗಿ ಆಚರಿಸಲಾಗುತ್ತದೆ. ಕ್ರೈಸ್ತ ಸಮುದಾಯಕ್ಕೆ ಇದು ಹೊಸ ಆರಂಭದ ದಿನವೆಂದು ಕೂಡ ಪರಿಗಣಿಸಲಾಗಿದೆ. ಪ್ರೀತಿ, ಶಾಂತಿ, ತ್ಯಾಗ ಮತ್ತು ಮಾನವೀಯತೆಯ ಸಂದೇಶವನ್ನ ಸಾರುತ್ತದೆ. ಇನ್ನು ಕ್ರಿಸ್ಮಸ್ಗೆ ಮುನ್ನದ ದಿನವಾದ ಡಿಸೆಂಬರ್ ಇಪ್ಪತ್ನಾಲ್ಕರ ಮಧ್ಯರಾತ್ರಿ ಕ್ರೈಸ್ತರು ಚರ್ಚ್ಗೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೂಡ ಕೋರಿದ್ದಾರೆ. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ಕ್ರಿಸ್ತ ಜಯಂತಿ ಎರಡು ಸಾವಿರದ ಇಪ್ಪತ್ತ ಐದು ಕ್ರಿಸ್ತ ಜನಿಸಿದ ಜೂಬಲಿ ವರ್ಷದ ಒಂದು ಹಬ್ಬವಾಗಿದೆ. ಕ್ರಿಸ್ತ ಜಯಂತಿ ಅಂತ ಹೇಳಿದರೆ ಇದೊಂದು ದೇವರ ಪ್ರೀತಿ ಮತ್ತು ಶಾಂತಿಯನ್ನು ಆಚರಿಸುವಂಥ ಒಂದು ಸಂದರ್ಭ. ದೇವರು ಪ್ರೀತಿ ಸ್ವರೂಪಿಯಾಗಿ ಮನುಷ್ಯನನ್ನು ಪ್ರೀತಿಸಿದ ಕಾರಣ ಮನುಷ್ಯನ ಉದ್ಧಾರಕ್ಕಾಗಿ ತನ್ನ ಕುಮಾರ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿದ ಆ ಸುದಿನವನ್ನು ಆಚರಿಸುವುದೇ ಒಂದು ಕ್ರಿಸ್ತ ಜಯಂತಿ. ಕ್ರಿಸ್ತ ಜಯ ಕ್ರಿಸ್ತ ಜನಿಸಿ ಸುಮಾರು ಕ್ರಿಸ್ತ ಜೈ ಜನಿಸಿ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳಾಗಿವೆ. ಇದನ್ನು ಜೂಬಲಿ ವರ್ಷ ಅಂತ ಕೂಡ ನಾವು ಕರೀತಾ ಇದ್ದೇವೆ. ಈ ಜೂಬಲಿ ವರ್ಷ ದೇವರ ಅನುಗ್ರಹದ ಆಶೀರ್ವಾದವನ್ನು ತರುವಂಥ ಒಂದು ವರ್ಷವಾಗಿ ಪರಿಣಮಿಸಲಿ ಅಂತ ಹೇಳಿ ಈಗಾಗಲೇ ನಾವು ಪ್ರಾರ್ಥನೆಗಳನ್ನು ಮಾಡಿದ್ದೇವೆ. ಈ ಹಬ್ಬಕ್ಕೆ ನಾಲ್ಕು ವಾರಗಳಿಂದ ಸಿದ್ಧತೆಯನ್ನು ಮಾಡಿಕೊಂಡು ಇಂದು ಅಂದರೆ ನಿನ್ನೆ ರಾತ್ರಿ ಈ ಮಧ್ಯರಾತ್ರಿಯಲ್ಲಿ ಬಲಿಪೂಜೆಯನ್ನು ಅರ್ಪಿಸಲಾಯಿತು. ಇವತ್ತು ಬೆಳಗಿನ ಪೂಜೆ ಕೂಡ ಆಯಿತು. ಇದಕ್ಕಾಗಿ ಎಲ್ಲರೂ ನಾವು ವಿಶೇಷವಾದ ರೀತಿಯಲ್ಲಿ ದೇವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಎಲ್ಲರಿಗೂ, ಇಡೀ ವಿಶ್ವಕ್ಕೆ, ಸಮಾಜಕ್ಕೆ ಜನತೆಗೆ ಬೇಕಾದಂತಹ ಒಂದು ಶಾಂತಿ, ಪ್ರೀತಿಯ ಆಶೀರ್ವಾದಗಳನ್ನು ದೇವರು ಕರುಣಿಸಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಎಲ್ರಿಗೂ ಒಳ್ಳೆಯದಾಗಬೇಕೆನ್ನುವುದೇ ನಮ್ಮ ಪ್ರಾರ್ಥನೆಯ ಉದ್ದೇಶ. ಏಕೆಂದರೆ ದೇವರು ಈ ಲೋಕಕ್ಕೆ ಮನುಷ್ಯರಾಗಿ ಬಂದದ್ದು ನಮ್ಮೊಡನೆ, ನಮ್ಮ ಮಧ್ಯದಲ್ಲಿ ಜನಿಸಿ ನಮ್ಮೊಡನೆ ವಾಸಿಸುವುದಕ್ಕಾಗಿ ಮತ್ತು ನಮಗೆ ಬೇಕಾದಂಥ ಶಾಂತಿ, ಪ್ರೀತಿಯ ವರಗಳನ್ನು ನೀಡುವುದಕ್ಕಾಗಿ.
ಸರ್, ನಿಮ್ಮ ದೇವಾಲಯದಲ್ಲಿ ಇವತ್ತು ವಿಶೇಷವಾಗಿ ಏನೇನು ಕಾರ್ಯಕ್ರಮ ಮಾಡಿದ್ದೀರಾ ಸರ್?
ಈ ಕ್ರಿಸ್ತ ಜಯಂತಿಯ ಪ್ರಯುಕ್ತ ನಾಲ್ಕು ವಾರಗಳಿಂದ ಆತ್ಮಿಕ ಸಿದ್ಧತೆಯನ್ನು ನಾವು ಮಾಡಿಕೊಂಡು ಬಂದು ಮನೆ ಮನೆಗಳಿಗೆ ತೆರಳಿ ಕ್ರಿಸ್ಮಸ್ ಗಾಯನ ಗುಚ್ಛವನ್ನು, ಅಂದರೆ ಕ್ರಿಸ್ಮಸ್ ಗಾನವನ್ನು ನಾವು ಮಾಡಿದ್ದೇವೆ. ಅದನ್ನು ಕ್ಯಾರಲ್ಸ್ ಅಂತ ಕರಿತೀವಿ ನಾವು. ಕ್ರಿಸ್ಮಸ್ ಭಜನೆಯ ಗೀತೆಗಳನ್ನು ಹಾಡಿದ್ದೇವೆ. ಅನಂತರ ನಾನು ಫಾದರ್ ಅಂತೋನಪ್ಪ ಸಿ, ವಲಯದ ಶ್ರೇಷ್ಠ ಗುರುಗಳು, ಚಾಮರಾಜನಗರ ವಲಯ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಮೊದಲಿಗೆ ಎಲ್ಲರಿಗೂ ಈ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು, ಪ್ರಭು ಯೇಸು ಕ್ರಿಸ್ತರ ಪ್ರೀತಿಯ ಮತ್ತು ಶಾಂತಿಯ ಅನುಗ್ರಹಗಳನ್ನು ಬಯಸುತ್ತೇನೆ. ನಮ್ಮ ದೇವಾಲಯದಲ್ಲಿ ಈ ಒಂದು ಗೋದಲಿಯನ್ನು ಕಟ್ಟಿ ರಾತ್ರಿ ಮಧ್ಯರಾತ್ರಿಯಲ್ಲಿ ಬಾಲ ಯೇಸುವನ್ನು ಇಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಬೆತ್ಲೆಹೇಮಿನಲ್ಲಿ ಜನಿಸಿದಂಥ ಬಾಲ ಯೇಸು ಪ್ರತಿ ವರ್ಷ ಅವರ ಜನನದ ಸಂಕೇತವಾಗಿ ನಾವು ಇಲ್ಲಿ ನಿರ್ಮಿಸುವ ಈ ಗೋದಲಿಯಲ್ಲಿ ಅವರನ್ನು ಪ್ರತಿಷ್ಠಾಪಿಸಿ ಪ್ರಾರ್ಥಿಸುತ್ತೇವೆ. ದೇವಾದಿ ದೇವರು ಸ್ವರ್ಗದ ಪದವಿಯನ್ನು ತ್ಯಜಿಸಿ ದಾಸನ ರೂಪವನ್ನು ಧರಿಸಿದಂತಹ ಒಂದು ಸಂಕೇತ ಈ ಗೋದಲಿಯಾಗಿದೆ. ಏಕೆಂದರೆ ದೇ ಪ್ರಭು ಯೇಸು ಕ್ರಿಸ್ತರು ನಮ್ಮ ಮಧ್ಯೆ ಜನಿಸಲು ಆರಿಸಿಕೊಂಡ ಒಂದು ಸ್ಥಳ ಈ ದೀನ ಗೋದಲಿ. ಈ ರೀತಿಯಾಗಿ ದೀನತೆಯ ಒಂದು ಪಾಠವನ್ನು ಪ್ರಭು ಯೇಸು ಕ್ರಿಸ್ತರು ನಮಗೆ ಕಲಿಸಲು ಬಯಸುತ್ತಾರೆ. ಆದರೆ ಇಂದು ಅದೇ ಯೇಸು ಸ್ವಾಮಿ ಜನಿಸುವುದು ಒಂದು ಗೋದಲಿಯಲ್ಲ, ಬದಲಾಗಿ ನಮ್ಮ ಹೃದಯದ ಗೋದಲಲ್ಲಿ, ಪ್ರತಿಯೊಬ್ಬರ ಮನಸ್ಸಿನ ಮನೆಯ ಆ ಗೋದಲಿಯಲ್ಲಿ ಪ್ರಭು ಯೇಸು ಕ್ರಿಸ್ತರು ಜನಿಸಿ ಅವರ ಜನನದ ಆಶೀರ್ವಾದಗಳನ್ನು, ಅಂದರೆ ಪ್ರೀತಿ ಮತ್ತು ಶಾಂತಿಯ ಅನುಗ್ರಹಗಳನ್ನು ಪ್ರತಿಯೊಬ್ಬರಿಗೂ ನೀಡಲಿ ಅಂತ ಹೇಳಿ ನಾವು ಈ ಸಮಯದಲ್ಲಿ ಪ್ರಾರ್ಥಿಸುತ್ತೇವೆ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು.